ಎಲ್ಲರಿಗೂ ನಮಸ್ಕಾರಗಳು ಮಗ. ಬಾರ್ಡರ್ ಗವಾಸ್ಕರ್ ಟೆಸ್ಟ್ ಸೀರೀಸ್ನ ಐದನೇ ಪಂದ್ಯದ ಡೇ 1 ಅನಾಲಿಸಿಸ್ಗೆ ಎಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ ವಿಡಿಯೋ ಆದ್ರೆ ಸ್ಟಾರ್ಟ್ ಮಾಡೋಣ. ಇನ್ನು ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನನ್ನ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದು ಕೂಡ ಮರಿಬೇಡಿ. ಇನ್ನು ಮ್ಯಾಚ್ ಕಡೆಗೆ ಬರೋದಾದ್ರೆ, ಟಾಸ್ ಗೆದ್ಬಿಟ್ಟು ನಮ್ಮ ಬುಮ್ರಾ ಬಂದ್ಬಿಟ್ಟು ಬ್ಯಾಟಿಂಗ್ ಆಯ್ಕೆ ಮಾಡ್ಕೊಳ್ತಾರೆ ಅಂತ ಹೇಳ್ಬೋದು. ನಾವೇನೋ ಎಕ್ಸ್ಪೆಕ್ಟ್ ಮಾಡಿದ್ದು ಎಲ್ಲ ಫ್ಯಾನ್ಸ್, ನಮ್ಮ ಟೀಮ್ ಇಂಡಿಯಾದ ಫ್ಯಾನ್ಸ್ ಬಂದ್ಬಿಟ್ಟು ಏನೋ ಎಕ್ಸ್ಪೆಕ್ಟ್ ಮಾಡಿದ್ರ ಅಂತ ಹೇಳ್ಬೋದು. ಈ ಮ್ಯಾಚಲ್ಲಿ ನಮ್ಮ ಟೀಮ್ ಇಂಡಿಯಾ ಒಂದು 300 ರನ್ ಆದರೆ ಹೊಡಿತಾರೆ ಪಕ್ಕ. ಫಸ್ಟ್ ಆಲ್ ಔಟ್ ಆಗೋಷ್ಟಿಗೆ ಒಂದು 300 ರನ್ ಆದರೆ ಕೊಡ್ತಾರೆ ಅವ್ರಿಗೆ ಅಂತ ನಾವೆಲ್ಲರೂ ಅನ್ಕೊಂಡಿದ್ವಿ. ಆದರೆ ಅಲ್ಲಿ ಆಗಿದೆ ಬೇರೆ ಅಂತಲೇ ಹೇಳ್ಬೋದು. ಫಸ್ಟ್ ಆಫ್ ಆಲ್ ಇಲ್ಲಿ ಸೆಕ್ಷನ್ 1, ಡೇ 1 ಸೆಕ್ಷನ್ 1ರಲ್ಲೇ ಡಾಮಿನೇಟ್ ಮಾಡಿಬಿಡ್ತ ಅಂತಲೇ ಹೇಳ್ಬೋದು ಆಸ್ಟ್ರೇಲಿಯಾ. ಎಸ್ಪೆಷಲಿ ಬಂದ್ಬಿಟ್ಟು ನಮ್ಮ ಮೇನ್ ಟಾಪ್ ಆರ್ಡರ್ ಮೂರು ಬ್ಯಾಟ್ಸ್ಮನ್ ಆದರೆ ಸೆಕ್ಷನ್ 1ರಲ್ಲಿ ಔಟ್ ಆದರು, ಅದು ಕೇವಲ 57 ರನ್ಗೆ. ಅಲ್ಲೇ ನಮ್ಮ ಟೀಮ್ ಇಂಡಿಯಾ ಸ್ವಲ್ಪ ಸ್ಟ್ರಗಲ್ ಆದರೆ ಮಾಡಿತಂತಲೇ ಹೇಳ್ಬೋದು. ನೆಕ್ಸ್ಟ್ ಸೆಕ್ಷನ್, ಎರಡನೇ ಸೆಕ್ಷನ್ ಬಂದ್ಬಿಟ್ಟು ನಮ್ಮ ಟೀಮ್ ಇಂಡಿಯಾ ಆದರೆ ಡಾಮಿನೇಟ್ ಮಾಡುತ್ತೆ. ವಿರಾಟ್ ಕೊಹ್ಲಿ ವಿಕೆಟ್ ಬಿಟ್ಟರೆ ಯಾರು ವಿಕೆಟೇ ಕೊಡಲ್ಲ ಅಂತಲೇ ಹೇಳ್ಬೋದು. ಇಲ್ಲಿ ಜಡೇಜಾ ಮತ್ತು ರಿಷಬ್ ಪಂತ್ ಅವರು ಈ ಸೆಕ್ಷನ್ ಸಖತ್ತಾಗಿ ಆಡ್ತಾರೆ ಅಂತಲೇ ಹೇಳ್ಬೋದು. ಎಸ್ಪೆಷಲಿ ಇಲ್ಲಿ ಬಂದ್ಬಿಟ್ಟು ಜಡೇಜಾ ಅವ್ರಿಗೆ ಇವತ್ತು ಸಿಕ್ಕಾಪಟ್ಟೆ ಲಕ್ಕಿತ್ತು ಮತ್ತು ಜಡೇಜಾ ಅವ್ರದ್ದು ಎರಡು ಕ್ಯಾಚ್ ಆದ್ರೆ ಬಿಡ್ತಾರೆ ಆಸ್ಟ್ರೇಲಿಯಾದವರು. ಆ ಕಾರಣದಿಂದಾಗಿ ಜಡೇಜಾ ಅವರು ಒಂದು ಬಿಗ್ ಇನ್ನಿಂಗ್ಸ್ ಆಡ್ತಾರೆ ಅಂತ ಅನ್ಕೊಂಡಿದ್ವಿ. ಆದ್ರೆ ಬಾಲ್ ಏನೋ ತಿಂದ್ರು, ಆದ್ರೆ ರನ್ನೇ ಬರಲಿಲ್ಲ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ರಿಷಬ್ ಪಂತ್ ಕಡೆಗೆ ಬಂತು ಅಂತಂದ್ರೆ, ರಿಷಬ್ ಪಂತ್ ಅವರು ಮೈಗೆಲ್ಲ ಬಡಿಸಿಕೊಂಡು, ಬಾಲ್ ತಲೆಗೆಲ್ಲ ಹೊಡಿಸಿಕೊಂಡು, ಗಾಯ ಎಲ್ಲ ಮಾಡಿಕೊಂಡು ಒಂದು ಗೋಡೆ ಆಗಿ ನಿಂತಿದ್ರ ಅಂತ ಹೇಳ್ಬೋದು. ಒಂದೇ ಒಂದು ಬ್ಯಾಡ್ ಶಾಟ್ ಇಂದಾಗಿ ರಿಷಬ್ ಪಂತ್ ಅವ್ರು ಕೂಡ ಔಟ್ ಆದ್ರು. ಇನ್ನು ನಮ್ಮ ಬ್ಯಾಟರ್ ವಿಚಾರಕ್ಕೆ ಬರೋದಾದ್ರೆ, ಶುಭ್ಮನ್ ಗಿಲ್ ಅವರು ಅಂತ ಪರ್ಫಾರ್ಮ್ ಕೊಡ್ಲಿಲ್ಲ. ಕೆಎಲ್ ರಾಹುಲ್ ಅಂತೂ ಹೇಳ್ಕೊಳ್ಳಂತ ಪರ್ಫಾರ್ಮ್ ಯಾಕೆ, ನಾಲ್ಕಕ್ಕೆ ನಾಲ್ಕು ರನ್ ಸಿಂಗಲ್ ಡಿಜಿಟ್ ಅಲ್ಲಿ ಔಟ್ ಆದ್ರ ಅಂತ ಹೇಳ್ಬೋದು. ಇನ್ನು ಯಶಸ್ವಿ ಜೈಸ್ವಾಲ್ ಅಲ್ಲಿ ಈ ಮ್ಯಾಚ್ ಅಲ್ಲಿ ಪಕ್ಕ ಎಲ್ಲರೂ ಒಂದು ಏನೋ ಬಿಗ್ ಸ್ಕೋರ್ ಹೊಡಿತಾರೆ ಅಂತ ಅನ್ಕೊಂಡಿದ್ರ ಅಂತಾನೆ ಹೇಳ್ಬೋದು. ಆದ್ರೆ ಸ್ವಲ್ಪ ಅವ್ರು ಬ್ಯಾಡ್ ಲಕ್ ಅಂತಾನೆ ಹೇಳ್ಬೋದು. ಎಡ್ಜ್ ಆಗಿ ಅದು ಸ್ಲಿಪ್ ಕಡೆಗೆ ಹೋಯ್ತು ಅಂತ ಹೇಳ್ಬೋದು. ಎಡ್ಜ್ ಆಗಿ ಔಟ್ ಆದ್ರು. ಮತ್ತು ಇನ್ನು ಶುಭ್ಮನ್ ಗಿಲ್ ಬಂದ್ಬಿಟ್ಟು ರೋಹಿತ್ ಶರ್ಮಾ ರಿಪ್ಲೇಸ್ಮೆಂಟ್ ಆಗಿ ಈ ಬಾರಿ ಶುಭ್ಮನ್ ಗಿಲ್ ಅವರು ಆಡ್ತಿದ್ರ ಅಂತಾನೆ ಹೇಳ್ಬೋದು. ಶುಭ್ಮನ್ ಗಿಲ್ ಅವರು ಒಂದು ಬಿಗ್ ಇನ್ನಿಂಗ್ಸ್ ಆಡ್ತಾರೆ ಅಂತ ಎಲ್ಲರೂ ಅನ್ಕೊಂಡಿದ್ರು. ಆದ್ರೆ ಅವರು ಒಂದು ಎಂಡಲ್ಲಿ ಸಖತ್ತಾಗಿ ಆಡ್ತಿದ್ರು. ಆದ್ರೆ ನೇತನ್ ಲಯನ್ ಬೌಲಿಗೆ ಸಿಂಗಲ್ ಡಿಜಿಟ್ ಆಡೋಕ್ಕೆ ಹೋಗಿ ಅವರು ಕೂಡ ಎಡ್ಜ್ ಆಗಿ ಔಟ್ ಆದ್ರ ಅಂತಾನೆ ಹೇಳ್ಬೋದು ಸ್ಲಿಪ್ ಅಲ್ಲಿ. ಇನ್ನು ನೆಕ್ಸ್ಟ್ ನಮ್ಮ ಕೊಹ್ಲಿ ಕೂಡ ಸಖತ್ತಾಗಿ ಇವತ್ತು ಒಳ್ಳೆ ಒಂದು ಬ್ಯಾಟಿಂಗ್ ಲೈನ್ ಅಪ್, ವಿರಾಟ್ ಕೊಹ್ಲಿ ಬೇರೆ ಲೆವೆಲಲ್ಲೇ ಕಾಣ್ತಿದ್ರ ಅಂತಾನೆ ಹೇಳ್ಬೋದು ಇವತ್ತು. ಅವರು ಕೂಡ ಅದೇ ರೀತಿ ಔಟ್ ಆದ್ರ ಅಂತಾನೆ ಹೇಳ್ಬೋದು. ಆನಂತರ ನೆಕ್ಸ್ಟ್ ಜಡೇಜಾ ಮತ್ತು ಇವ್ರು ರಿಷಬ್ ಪಂತ್ ಅವರು ಒಂದು ಸೈಕಾಗಿ ಇನ್ನಿಂಗ್ಸ್ ಆದ್ರೆ ಕಟ್ತಾರೆ. ಅದು ಸೆಕ್ಷನ್ 2 ಅಲ್ಲಿ ಬಂದ್ಬಿಟ್ಟು ಡಾಮಿನೇಟ್ ಆದ್ರೆ ಮಾಡ್ತಾರೆ ಅಂತಾನೆ ಹೇಳ್ಬೋದು ಆಸ್ಟ್ರೇಲಿಯಾಗೆ. ಇವ್ರು ಇಬ್ಬರನ್ನ ಬಿಟ್ರೆ ಯಾರು ಬ್ಯಾಟ್ಸ್ಮನ್ಗಳು ಅಂತ ಬ್ಯಾಟಿಂಗ್ ಫಾರ್ಮ್ ತೋರಿಸಿಲ್ಲ ಮತ್ತು ಇವರು ಬ್ಯಾಟಿಂಗ್ ಫಾರ್ಮ್ ಏನು ತೋರಿಸಲಿಲ್ಲ ಮತ್ತು ಆದರೆ ಒಂದು ಲೆವೆಲಿಗೆ ಆಡಿದ್ರ ಅಂತಲೇ ಹೇಳ್ಬೋದು ಜಡೇಜಾ, ರಿಷಬ್ ಪಂತ್. ಇನ್ನು ರಿಷಬ್ ಪಂತ್ ಕಡೆಗೆ ಬಂತಂದ್ರೆ 40 ರನ್ ಆದ್ರೆ ಹೊಡಿತಾರೆ. ಜಡೇಜಾ ಅವರು ಅಂತ ಬ್ಯಾಟಿಂಗ್ ಏನು ತೋರಿಸಿಲ್ಲ ಮತ್ತು ವಿಕೆಟ್ಸ್ ಆದ್ರೆ ನಿಂದ್ರಿಸಿದಾರೆ ಅಂತಾನೆ ಹೇಳ್ಬೋದು.
ಇನ್ನು ಡೇ 1 ಸೆಕ್ಷನ್ 3ರಲ್ಲಿ ಬಂದ್ಬಿಟ್ಟು ನಮ್ಮ ಟೀಮ್ ಇಂಡಿಯಾ ಅಂತೂ ನುಚ್ಚು ನೂರಾಗಿ ಹೋಯ್ತು ಅಂತಲೇ ಹೇಳ್ಬೋದು. ಇಲ್ಲಿ ಸ್ಕಾಟ್ ಬೋಲ್ಯಾಂಡು ಎಂಥ ಬೌಲಿಂಗ್ ಹಾಕಿದ್ರ ಅಂತಂದ್ರೆ ಅದು ಬೆಂಕಿ ಬೌಲಿಂಗ್ ಅಂತ ಹೇಳ್ಬೋದು. ಯಾಕಂತಂದ್ರೆ ರಿಷಬ್ ಪಂತ್ ಅವ್ರದ್ದು ವಿಕೆಟ್ ತೆಗಿತಾರೆ. ನೆಕ್ಸ್ಟ್ ಬಂತು ಅಂತಂದ್ರೆ ನಿತೀಶ್ ರೆಡ್ಡಿ ಅವರು ಕೂಡ ಗೋಲ್ಡನ್ ಡಕ್ ಆಗಿ ಔಟ್ ಆಗ್ತಾರೆ ಅಂತಲೇ ಹೇಳ್ಬೋದು. ಇಲ್ಲೇ ಒಂದು ನಮ್ಮ ಟೀಮ್ ಇಂಡಿಯಾ ಬಂದ್ಬಿಟ್ಟು ಪೂರಕ್ಕೆ ಪೂರ ಕಚ್ಕೊಂಡ್ಬಿಡ್ತು ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಮ್ಮ ಬೂಮ್ರಾ ಅವರು ಬಂದು ಒಂದು ಮೂರು ಮೂರು ಫೋರ್ ಒಂದು ಸಿಕ್ಸ್ ಆದ್ರೆ ಹೊಡಿತಾರೆ. ಇದೊಂದು ಸಖತ್ತಾಗಿ ಬೂಮ್ರಾ ಅವರಂತೂ ಸಖತ್ತಾಗಿ ಬ್ಯಾಟಿಂಗ್ ಆಡಿದ್ರು ಇವತ್ತು. ಇಲ್ಲಿ ಒಂದು ಇನ್ಸ್ಟೆಂಟ್ ಆದ್ರೆ ನಡೆಯುತ್ತೆ, ಅದು ವಾಷಿಂಗ್ಟನ್ ಸುಂದರ್. ವಾಷಿಂಗ್ಟನ್ ಸುಂದರ್ ಬ್ಯಾಟಿಂಗ್ ಆಡಬೇಕಾಗಿದ್ರೆ ಅವರು ಸ್ವಲ್ಪ ಇದು ಗ್ಲೌಸ್ಗೆ ಆದರೆ ಟಚ್ ಆದಂಗೆ ಕಾಣುತ್ತೆ ಮತ್ತು ಅದು ಔಟ್ ಅಂತ ಕೊಡ್ತಾರೆ ಅಂತಲೇ ಹೇಳ್ಬೋದು. ಸ್ನಿಕೋ ಮೀಟರ್ನಲ್ಲಿ ಬಂದ್ಬಿಟ್ಟು ಅದು ಸ್ಲೈಕ್ ಆದ ರೀತಿ ಆದರೆ ಕಾಣುತ್ತೆ. ಬ್ಯಾಟರ್ ಹಿಂದೆ ಇದ್ರು ಬಾಲ್ ಮುಂದೆ ಹೋಗಿದೆ, ಆದರೂ ಕೂಡ ಸ್ಲೈಕ್ ಆದ ರೀತಿ ಆದರೆ ಕಾಣುತ್ತೆ. ಆದರೆ ಇದನ್ನು ಥರ್ಡ್ ಅಂಪೈರ್ ಬಂದ್ಬಿಟ್ಟು ಇದನ್ನು ಸ್ಲೈಕ್ನ ಯಾವುದೇ ಜಡ್ಜ್ಮೆಂಟ್ ಕೊಡಲಾರ್ದೆ, ಹೌದು ಇದು ಸ್ಲೈಕ್ ಆದರೆ ಸ್ವಲ್ಪ ವರ್ಕ್ ಆಗ್ತಿಲ್ಲ ಅಂತ ಏನೋ ಬಿಟ್ಟಿದ್ರೆ ಚೆನ್ನಾಗಿರ್ತದೆ. ಆದರೆ ಸ್ವಲ್ಪ ಗ್ಲೌಸ್ಗೆ ಬ್ಯಾಟ್ ಆದರೆ ತಾಕಿದೆ ಅಂತಂದು ಔಟ್ ಕೊಟ್ಟಿದ್ರೆ ಅಂತಲೇ ಹೇಳ್ಬೋದು. ಇನ್ನು ಎಷ್ಟು ರಿವ್ಯೂ ಅಂತಂದರೆ ನಮ್ಮ ಟೀಮ್ ಇಂಡಿಯಾ ಯಾವಾಗೆಲ್ಲ ರಿವ್ಯೂ ಅಂದರೆ ಆಸ್ಟ್ರೇಲಿಯಾದವರು ಯಾವಾಗೆಲ್ಲ ರಿವ್ಯೂ ತಗೊಂತಾರೆ ಅದು ಇಂಡಿಯಾ ಅಗೇನ್ಸ್ಟ್ ಆಗೇ ಬರುತ್ತೆ ಅಂತಲೇ ಹೇಳ್ಬೋದು. ಒಂದೇ ಒಂದೇ ಒಂದು ರಿವ್ಯೂ ಕೂಡ ಇಂಡಿಯಾ ಪರವಾಗಿ ಬಂದೇ ಇಲ್ಲ ಈ ಸೀರೀಸಲ್ಲಿ. ನಿಮಗೆಲ್ಲ ಗೊತ್ತಿರ್ಬೋದು, 4ನೇ ಟೆಸ್ಟ್ನಲ್ಲಿ ಜೈಸ್ವಾಲ್ ಕೂಡ ಈ ಥರನೇ ಆಯ್ತು ಅಂತಲೇ ಹೇಳ್ಬೋದು. ಜೈಸ್ವಾಲ್ ಕೂಡ ಸಿಕ್ಕಾಪಟ್ಟೆ ಕೋಪಗೊಂಡ್ರು ಅಂಪೈರ್ ಮೇಲೆ. ಇನ್ನು ನೆಕ್ಸ್ಟ್ ಬಂತಂತಂದ್ರೆ ಇವತ್ತು ಕೂಡ ವಾಷಿಂಗ್ಟನ್ ಸುಂದರ್ಗೆ ಅದೇ ರೀತಿ ಆದರೆ ಮಾಡಿದ್ದಾರೆ. ಇನ್ನು ನಮ್ಮ ಟೀಮ್ ಇಂಡಿಯಾ ಬಂದ್ಬಿಟ್ಟು ಡೇ 1 ಅಲ್ಲಿ ಬಂದ್ಬಿಟ್ಟು 185ಕ್ಕೆ ಆದ್ರೆ ಆಲ್ ಔಟ್ ಆಗ್ತಾರೆ. ನೆಕ್ಸ್ಟ್ ನಮ್ಮ ಟೀಮ್ ಇಂಡಿಯಾ ಬಂದ್ಬಿಟ್ಟು 3 ಓವರ್ಗಳನ್ನು ಆಡಿಸ್ತಾರೆ ಅಂತ ಹೇಳ್ಬೋದು ಆಸ್ಟ್ರೇಲಿಯಾದ ಬ್ಯಾಟರ್ಸ್ಗೆ. ಇಲ್ಲಿ ಒಂದು ಕೂಡ ಇನ್ಸ್ಟೆಂಟ್ ಆದ್ರೆ ನಡೆಯುತ್ತೆ. ಇವರು ಕೋನ್ಸ್ಟಾಸ್ ಮತ್ತು ನಮ್ಮ ಬೂಮ್ರಾ ಜೊತೆ ಸ್ವಲ್ಪ ಕಿರಿಕಾದ್ರೆ ಆಗುತ್ತೆ ಅಂತಲೇ ಹೇಳ್ಬೋದು. ಫಸ್ಟ್ ಓವರ್ ಬೂಮ್ರಾ ಆದ್ರೆ ಬರ್ತಾರೆ ಮತ್ತು ಸೆಕೆಂಡ್ ಓವರ್ ಸಿರಾಜ್ ಆದ್ರೆ ಆಗ್ತಾರೆ. ಇನ್ನು ಥರ್ಡ್ ಓವರ್ ಬೂಮ್ರಾ ಆದ್ರೆ ಮಾಡ್ತಾರೆ ಅಂತಲೇ ಹೇಳ್ಬೋದು. ಡೇ 1 ಅಲ್ಲಿ ಲಾಸ್ಟ್ ಓವರ್, ಈ ಓವರ್ನಲ್ಲಿ ಬಂದ್ಬಿಟ್ಟು ಕೋನ್ಸ್ಟಾಸ್ ಮತ್ತು ಬೂಮ್ರಾ ಅವರಿಗೆ ಸ್ವಲ್ಪ ಕಿರಿಕಾದ್ರೆ ಆಗುತ್ತೆ. ಇವರು ಬೂಮ್ರಾ ಅವರು ತನ್ನ ಪಾಡಿಗೆ ತಾವು ಬೌಲಿಂಗ್ ಹಾಕ್ತಿರ್ತಾರೆ, ಆವಾಗಲೇ ಸ್ವಲ್ಪ ಇವ್ರು ಏನೋ ಅಂತಾರೆ ಅಂತಲೇ ಹೇಳ್ಬೋದು ಕೋನ್ಸ್ಟಾಸ್ ಅವರು. ಇನ್ನು ಬೂಮ್ರಾ ಕೂಡ ಇವ್ರ ಮೇಲೆ ಸಿಕ್ಕಾಪಟ್ಟೆ ಗರಂ ಆಗ್ತಾರೆ ಅಂತಲೇ ಹೇಳ್ಬೋದು. ಬೂಮ್ರಾ ಅವರು ಎಸ್ಪೆಷಲಿ ಹೇಳ್ಬೇಕಂತಂದ್ರೆ ಯಾವುದೇ ಒಬ್ಬ ಪ್ಲೇಯರ್ಗೆ ಜಗಳ ಆಡೋಕ್ಕೆ ಹೋಗೋದಿಲ್ಲ. ಬೂಮ್ರಾ ಎಂಥ ಪ್ಲೇಯರ್ ಅಂತ ಎಲ್ಲರಿಗೂ ಗೊತ್ತೇ ಇದೆ, ಅದು ಅವರು ಲೆಜೆಂಡ್ರಿ ಅಂತ ಎಲ್ಲರಿಗೂ ಗೊತ್ತೇ ಇದೆ. ಆದರೂ ಇವರು ಬೂಮ್ರಾ ಅವ್ರನ್ನೇ ಕೆಣಕಿದ್ರ ಅಂತಲೇ ಹೇಳ್ಬೋದು ಕೋನ್ಸ್ಟಾಸ್ ಅವರು. ಆ ಕಾರಣದಿಂದಾಗಿ ನೆಕ್ಸ್ಟ್ ಅಂದರೆ ಲಾಸ್ಟ್ ಓವರ್ನ ಲಾಸ್ಟ್ ಬಾಲ್ ಬಂದ್ಬಿಟ್ಟು ಉಸ್ಮಾನ್ ಖವಾಜ ಅವರು ಔಟ್ ಆಗ್ತಾರೆ ಅಂತಲೇ ಹೇಳ್ಬೋದು. ಆವಾಗ ಉರಿಸಿದ್ರು ಕೋನ್ಸ್ಟಾಸ್ ಅವರಿಗೆ ಸಿಕ್ಕಾಪಟ್ಟೆ ಒಂದು ಟ್ರೋಲ್ ಆಗೋ ರೀತಿ ಆದ್ರೆ ಉರಿಸಿದ್ರ ಅಂತಲೇ ಹೇಳ್ಬೋದು 11ಕ್ಕೂ 11 ಜನ. ಇನ್ನು ಇಂಡಿಯಾ ಬಂದ್ಬಿಟ್ಟು ಲಾಸ್ಟ್ಗೆ ಅಂದರೆ ಸೆಕ್ಷನ್ 3 ಅಲ್ಲಿ ಬಂದ್ಬಿಟ್ಟು ಸ್ವಲ್ಪ ಡಾಮಿನೇಟ್ ಮಾಡಿದ್ರ ಅಂತಲೇ ಹೇಳ್ಬೋದು ಬೌಲಿಂಗ್ನಲ್ಲಿ. ಇನ್ನು ಡೇ 2 ಅಲ್ಲಿ ನೋಡೋಣ ಯಾವ ಥರ ಬೌಲಿಂಗ್ ಹಾಕ್ತಾರೆ ನಮ್ಮ ಟೀಮ್ ಇಂಡಿಯಾ, ಎಷ್ಟು ರನ್ಗೆ ಆಲ್ ಔಟ್ ಮಾಡ್ತಾರೆ ಆಸ್ಟ್ರೇಲಿಯಾನ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನನ್ನು ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದು ಕೂಡ ಮರಿಬೇಡಿ.